ಏನು ಅನ್ನೋದ ಕಾಲ ಬರುತ್ತೆ, ತೋರಿಸ್ತೀನಿ ನಾನು. ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ Revanna ಏನು, Kumaraswamy ಏನು, ದೇವೇಗೌಡರು ಏನು ಅನ್ನೋ ತೋರಿಸುವಂತ ಕಾಲ ಬರುತ್ತೆ. ದೇವೇಗೌಡರಿಗೆ ಎಷ್ಟು ನೋವು ಕೊಟ್ಟರು ಹಿಂದಿನ ದಿನಗಳಲ್ಲಿ ಅನ್ನೋದು ನನಗೆ ಗೊತ್ತಿದೆ, ನಾನು ಅನುಭವಿಸಿದ್ದೀನಿ. ಈ ಹಾಲು ಒಕ್ಕೂಟದಲ್ಲಿ ಏನು ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಅದು ಕಾಲ ಬಂದಾಗ ಹೇಳ್ತೀನಿ. ಯಾರು ತಿಳ್ಕೊಂಡಿರ್ಬೋದು, ಈ ಜಿಲ್ಲೆಯ ಹೊರ ಜಿಲ್ಲೆಯ ರಾಜಕಾರಣಿಗಳೇನಾದ್ರು Revanna ನ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಅದು ಮುಂದಿನ ದಿನಗಳಲ್ಲಿ ಏನು ಅದು Revanna ಏನು ದೇವೇಗೌಡರೇನು ಅನ್ನೋದು ತೋರಿಸ್ತೀನಿ. ಆ ಕಾಲ ಇದೆ. ಇವತ್ತಿನ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ನಿಮ್ಮ ಸಹಕಾರದಿಂದ ಇವತ್ತು 3,000 ಕೋಟಿ 4 ಕೋಟಿ ಇದ್ದಂಥ ಒಂದು ಒಕ್ಕೂಟನ 3,000 ಕೋಟಿ ತರಬೇಕಾಗಿದ್ರೆ ಇಲ್ಲಿ ಆಡಳಿತ ಮಂಡಳಿಯ ಏನು ಅನ್ನೋದ ಕಾಲ ಬರುತ್ತೆ, ತೋರಿಸ್ತೀನಿ ನಾನು. ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ Revanna ಏನು, Kumaraswamy ಏನು, ದೇವೇಗೌಡರು ಏನು ಅನ್ನೋ ತೋರಿಸುವಂತ ಕಾಲ ಬರುತ್ತೆ. ದೇವೇಗೌಡರಿಗೆ ಎಷ್ಟು ನೋವು ಕೊಟ್ಟರು ಹಿಂದಿನ ದಿನಗಳಲ್ಲಿ ಅನ್ನೋದು ನನಗೆ ಗೊತ್ತಿದೆ, ನಾನು ಅನುಭವಿಸಿದ್ದೀನಿ. ಈ ಹಾಲು ಒಕ್ಕೂಟದಲ್ಲಿ ಏನು ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಅದು ಕಾಲ ಬಂದಾಗ ಹೇಳ್ತೀನಿ. ಯಾರು ತಿಳ್ಕೊಂಡಿರ್ಬೋದು, ಈ ಜಿಲ್ಲೆಯ ಹೊರ ಜಿಲ್ಲೆಯ ರಾಜಕಾರಣಿಗಳೇನಾದ್ರು Revanna ನ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಅದು ಮುಂದಿನ ದಿನಗಳಲ್ಲಿ ಏನು ಅದು Revanna ಏನು ದೇವೇಗೌಡರೇನು ಅನ್ನೋದು ತೋರಿಸ್ತೀನಿ. ಆ ಕಾಲ ಇದೆ. ಇವತ್ತಿನ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ನಿಮ್ಮ ಸಹಕಾರದಿಂದ ಇವತ್ತು 3,000 ಕೋಟಿ 4 ಕೋಟಿ ಇದ್ದಂಥ ಒಂದು ಒಕ್ಕೂಟನ 3,000 ಕೋಟಿ ತರಬೇಕಾಗಿದ್ರೆ ಇಲ್ಲಿ ಆಡಳಿತ ಮಂಡಳಿಯ.